ನಮಸ್ತೆ. ಇದು ನಿಮ್ಮ 29 ಡಿಸೆಂಬರ್ 2025 ದಿನದ ಭವಿಷ್ಯವಾಣಿ. ಈ ಸಂದೇಶ ಅಂದರೆ ಈ ಭವಿಷ್ಯ ನಿಮಗೆ ಬಂದಿದೆ ಅಂತಂದರೆ ಸ್ವಲ್ಪ ಗಮನ ಕೊಡಿ. ಈ ಕಾರ್ಡ್ಗಳು ನಿಮಗೇನೋ ಮೆಸೇಜ್ ಹೇಳ್ತಾ ಇದೆ. ನಾಳೆ ನಿಮಗೆ ಗುರುಗಳ ಮಾತಿರ್ಬೋದು ಅಥವಾ ಹಿರಿಯರ ಸಲಹೆ ಇರ್ಬೋದು, ಏನೇ ಬಂದರೂ ಅದನ್ನು ದಯವಿಟ್ಟು ನಿರ್ಲಕ್ಷ್ಯ ಮಾಡಬೇಡಿ. ನಿಮ್ಮ ದಾರಿಗೆ ಮಾರ್ಗದರ್ಶನ ಬರ್ತಾ ಇದೆ ಅಂತ ಈ ಕಾರ್ಡ್ ಹೇಳ್ತಾ ಇದೆ. ಎರಡನೇ ಕಾರ್ಡ್ ನನಗೆ ಬಂದಿದೆ ನೈಟ್ ಆಫ್ ಪೆಂಟಕಲ್ಸ್ ಅಂತ. ಈ ಕಾರ್ಡ್ ಹೇಳ್ತಾ ಇದೆ, ತಡವಾಗ್ತಿದೆ ಅನ್ಸ್ಬೋದು ನಿಮಗೆ, ಆದರೆ ನಿಮ್ಮ ಶ್ರಮ ಯಾವತ್ತೂ ವ್ಯರ್ಥ ಆಗ್ತಾ ಇಲ್ಲ, ನಿಧಾನವಾದರೂ ಯಶಸ್ಸು ಪಕ್ಕಾ ಅಂತ ಈ ಕಾರ್ಡ್ ಹೇಳ್ತಾ ಇದೆ. ಮೂರನೇ ಕಾರ್ಡ್ ಬಂದು ಕ್ವೀನ್ ಆಫ್ ಸ್ವಾಟ್ಸ್ ಅಂತ ಬಂದಿದೆ. ಈ ಕಾರ್ಡಿನ ಅರ್ಥ ಭಾವನೆ ಬಿಟ್ಟು ಹೋಗ್ತಾ ಇದೆ, ಸತ್ಯದ ನಿರ್ಧಾರ ತೆಗೆದುಕೊಳ್ತಾ ಇದ್ದೀರಾ, ಅನಗತ್ಯವಾಗಿರೋ ಜನರಿಗೆ ನೋ ಅಂತ ಹೇಳೋ ಸಮಯ ಬಂದಿದೆ ಅಂತ ಅರ್ಥ. ಈ ಸಂದೇಶ ನಿಮ್ಮ ಹೃದಯಕ್ಕೆ ತಾಗಿದ್ರೆ ಇದು ಸುಮ್ಮನೆ ಬಂದಿಲ್ಲ, ಇದು ನಿಮಗೇನೋ ವಿಚಾರ ಹೇಳಲಿಕ್ಕೋಸ್ಕರನೇ ಬಂದಿದೆ, ನಿಮ್ಮ ದಿನನ ಶುಭ ದಿನವಾಗಿಡೋಕ್ಕೋಸ್ಕರ ಬಂದಿದೆ. ದೈನಂದಿನ ದೈವಿಕ ಸಂದೇಶಗಳಿಗಾಗಿ ನಮ್ಮ ಚಾನಲ್ನ ಫಾಲೋ ಮಾಡಿ ಅಥವಾ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ವಂದನೆಗಳೊಂದಿಗೆ ಶ್ರೀ ಕೃಷ್ಣಾರ್ಪಣಮಸ್ತು. Thank you for watching.